ಸರ್ ಈಗ ಇಡಿ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಕೇಸು ಲಿಂಕ್ ಆಗ್ತಿದೆ ಸರ್ ಆರೋಪ ಮಾಡ್ತಾ ಇದ್ದಾರೆ ನಾನು ಪರಮೇಶ್ವರ್ನ ಮಾತಾಡಿದೆ ಬೆಳಗ್ಗೆ ಅವ್ರ ಮನೆಗೆ ಹೋಗಿದ್ದೆ ನಾನು ಅವರು ಒಂದು ಇಪ್ಪತ್ತೈದು ಲಕ್ಷ ಹದಿನೈದು ಲಕ್ಷ ಕೊಟ್ಟಿದ್ದಾರೆ ನಾವೆಲ್ಲ ಸಾರ್ವಜನಿಕ ಜೀವನದಲ್ಲಿ ಇದ್ದೀವಿ ಬೇಕಾದಶ್ ಟ್ರಸ್ಟ್ಗಳು ನಡೆಸ್ತಾರೆ ಮದುವೆ ಸಮಾರಂಭ ಮತ್ತೊಂದಲ್ಲಿ ಗಿಫ್ಟ್ ಕೊಟ್ಟಿರ್ಬೋದು ಅವರು ಕೊಟ್ಟಿರ್ಬೋದು ಅವರು ಅವ್ರ್ ಯಾವ್ದೋ ಒಂದು ಫ್ಯಾಮಿಲಿ ಮದುವೆ ಇತ್ತು ಗಿಫ್ಟ್ ಕೊಟ್ಟಿರಬಹುದು ಅದೇನು ಅವ್ರೇನು ಯಾರು ಇಲ್ಲಿ ಸ್ಲಮ್ ಮಾಡೋ ಇದನ್ನ ಸ್ಮಗ್ಲಿಂಗ್ ಮಾಡುವಂತ ಪರಮೇಶ್ವರ್ ಅಂತ ಒಬ್ಬ ಪ್ರಭಾವಿ ವ್ಯಕ್ತಿ ಯಾರು ಹೇಳ್ತಾರ ಯಾರು ಎನ್ಕರೇಜ್ ಮಾಡ್ತಾರ ಆ ಹೆಣ್ಮಗಳು ಯಾರು ತಪ್ಪು ಮಾಡಿದ್ರೆ ಕಾನೂನು ಪ್ರಕಾರ ಇಲ್ಲ ಬಟ್ ಆಸ್ ಫಾರ್ ಪರಮೇಶ್ವರ್ ಆಫ್ ಆರ್ ಪ್ರೌಡ್ ಆಫ್ ಹಿಮ್ ಈಸ್ ಎ ಬಿಗ್ ಲೀಡರ್ ಎಂಟು ವರ್ಷ ಅಧ್ಯಕ್ಷರಾಗಿ ನಮ್ಮ ರಾಜ್ಯಕ್ಕೆ ಬೇಕಾದ ಸರ್ವಿಸ್ ಮಾಡಿದ್ದಾರೆ ನನ್ನ ಜೊತೆ ಇದು ಎಂಬತ್ತೊಂಬತ್ತರಿಂದ ಮಂತ್ರಿ ಎಂ ಎಲ್ ಎ ಆಗಿದ್ದಾರೆ ಮಂತ್ರಿ ಆಗಿದ್ದಾರೆ ನಾನು ನೋಡಿದ್ದೀನಿ ಈ ಇಸ್ ಎ ವೆರಿ ಕ್ಲೀನ್ ಹಾನೆಸ್ಟ್ ಮ್ಯಾನ್ ಅವರು ಏನು ಮಾಡಿಲ್ಲ ಗಿಫ್ಟ್ ಕೊಟ್ಟಿದ್ರು ಯಾವ್ದಾದ್ರು ಮದುವೆ ಗಿಫ್ಟ್ ಕೊಟ್ಟಿರ್ಬೋದು ಅಷ್ಟೇ ಸರ್ ಆರಾಮಾಗಿದ್ದಾರೆ ಸರ್ ಫಸ್ಟ್ ಕ್ಲಾಸ್ ಆಗಿದ್ದಾರೆ ಮಳೆ ಮಳೆ ವಿಚಾರದಲ್ಲಿ ನಮ್ಮ ಜವಾಬ್ದಾರಿ ಬರಬೇಕು ಜಾಸ್ತಿ ಬರಬೇಕು ಅನ್ನೋನು ಜಾಸ್ತಿ ಬಂದಾಗ ಏನೇನು ತಪ್ಪುಗಳಾಗಿದೆ ಆ ತಪ್ಪು ನಾವು ಸಿದ್ದಂತವ್ರು ಮೊನ್ನೆ ತಾನೇ ಲೇಕ್ ಡೆವಲಪ್ಮೆಂಟ್ ಅಥಾರಿಟಿ ಸಿಎಂ ಮೀಟಿಂಗ್ ಮಾಡಿಬಿಟ್ಟು ಪ್ರಿಕಾಷನರಿ ಮೀಟಿಂಗು ನಾವು ಮಾಡಿದೀವಿ ಎಷ್ಟು ಏನು ಯಾವ ರೀತಿ ಮಾಡಬೇಕು ಅಂತ ಎರಡು ಸಾವಿರ ಕೋಟಿಲಿ ಇಡೀ ಬೆಂಗಳೂರು ಸ್ಟಾಪ್ ಮಾಡ್ತಿದ್ದ ಏನೆಲ್ಲ ಒನ್ ಟೈಮ್ ಕಂಪ್ಲೀಟ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಜನಕ್ಕೆ ಕಂಪ್ಲೀಟ್ ಆಕ್ರೋಶ ಇದೆ ಯಾರೊಂದು ಸಿಷನ್ ತಗೊಳ್ತಾ ಇದ್ದೀನಿ ಲೋ ಲೈನ್ ಏರಿಯಾಲಿ ಎಲ್ಲೂ ಕೂಡ ಅಪಾರ್ಟ್ಮೆಂಟ್ ಗಳಿಗೆ ಅಂಡರ್ ಗ್ರೌಂಡ್ ಇದನ್ನ ಪಾರ್ಕಿಂಗ್ ಮಾಡ್ಕೋಬಾರ್ದು ಅಂತ ಹೇಳಿ ಒಂದು ತೀರ್ಮಾನ ನಾನು ನಾಳೆ ಟೌನ್ ಪ್ಲಾನಿಂಗ್ ಹೇಳಿದ್ದೀನಿ ವರ್ಕೌಟ್ ಮಾಡಿ ಅಂತ ಎಷ್ಟು ದೂರದಲ್ಲಿ ಅದನ್ನು ಬಿಡಬೇಕು ಅಂತ ಯಾಕೆಂದ್ರೆ ಕೆಲವು ಕಡೆ ನೀರು ಕಡಿಮೆ ಇದ್ದು ಕೂಡ ಇದು ಜಲಾಭತ ಇದೆ ಜಲ ಬಂದು ದಿನ ಪಂಪ್ ಮಾಡ್ತಾ ಇದ್ದಾರೆ ಅದು ಶಾಕ್ ಆಗ್ಬಿಟ್ಟು ಪಾಪ ಒಂದು ತಂದೆ ಆಮೇಲೆ ಒಬ್ಬ ಚಿಕ್ಕ ಇಬ್ಬರು ತೀರ್ಕೊಂಡಿದ್ದಾರೆ ಸೊ ಆ ದೃಷ್ಟಿಯಿಂದ ಇದು ನಾವು ಇಡೀ ಬೆಂಗಳೂರು ನಗರದಲ್ಲಿ ಆ ತೀರ್ಮಾನವನ್ನ ಮಾಡ್ಬೇಕು ಅಂತ ಮಾಡ್ತೀವಿ ಬೆಂಗಳೂರು ನಗರನು ಮಾಡ್ತೀವಿ ಹೊರಗಡೆ ಎಕ್ಸ್ಟೆಂಡ್ ಮಾಡ್ಬೇಕಾದಂತ ಒಂದು ಪರಿಸ್ಥಿತಿ ಬರ್ತದೆ ಯಾಕೆಂದ್ರೆ ಅವರೆಲ್ಲ ಅಂಡರ್ ಗ್ರೌಂಡ್ ಒನ್ ಲೆವೆಲ್ ಟು ಲೆವೆಲ್ ಮಾರ್ಕ್ ಮಾಡಿದ್ರೆ ನೀರೆಲ್ಲ ಬಂದು ಈ ತರ ಆಗಿ ಪರಿಸ್ಥಿತಿ ಬರ್ತದೆ ಸೊ ಅದಕ್ಕೆಲ್ಲ ಟೆಕ್ನಿಕಲ್ ಆಗಿ ನಾನು ಅದಕ್ಕೆ ತೀರ್ಮಾನ ಮಾಡ್ತೀನಿ ಆಗಿರೋದು ನಾನು ಏನು ಮಾಡೋಕ್ಕಾಗಲ್ಲ ಹೊಸ ಕಟ್ಟಡ ಯಾವುದೇ ಬಂದ್ರು ಕೂಡ ಅದಕ್ಕೆ ಮಾತಾಡೋದು ಅದಕ್ಕೆ ನಾವು ಮುಂಜಾಗ್ರತೆಯಾಗಿ ಆ ಕಡೆ ಈ ಕಡೆ ರೋಡ್ ಮಾಡಿಸ್ಬೇಕು ಆ ರೋಡ್ ಒಂದು ಪ್ರೊಟೆಕ್ಷನ್ ಇರ್ತದೆ ಯಾರು ಒಳಗಡೆ ಅಲ್ಲ ಐವತ್ತು ಅದಕ್ಕೆ ಮಂಜು ಕೂಡ ಅನುಕೂಲ ಆಗ್ತದೆ ಜನ ಓಡಾಡೋಕ್ಕೂ ಅನುಕೂಲ ಆಗ್ತದೆ ಈಗ ಇಡಿ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಣ್ಯರವರ ಕೇಸು ಲಿಂಕ್ ಆಗ್ತಿದೆ ಸರ್ ಅವರು ನೇರವಾದ ಆರೋಪ ಇದ್ದಾರೆ ನಾನು ಪರಮೇಶ್ವರ್ಗ ಮಾತಾಡಿದೆ ಬೆಳಗ್ಗೆ ಅವ್ರ ಮನೆಗೆ ಹೋಗಿದ್ದೆ ನಾನು ಅವರು ಒಂದು ಇಪ್ಪತ್ತೈದು ಲಕ್ಷ ಹದಿನೈದು ಲಕ್ಷ ಕೊಟ್ಟಿದ್ದಾರೆ ನಾವೆಲ್ಲ ಸಾರ್ವಜನಿಕ ಜೀವನದಲ್ಲಿ ಇದ್ದೀವಿ ಬೇಕಾದಷ್ಟು ಜನ ಟ್ರಸ್ಟ್ ಗಳು ನಡೆಸ್ತಾರೆ ಮದುವೆ ಸಮಾರಂಭ ಮತ್ತೊಂದು ಗಿಫ್ಟ್ ಕೊಟ್ಟಿರಬಹುದು ಅವರು ಕೊಟ್ಟಿರಬಹುದು ಅವರು ಅವ್ರ್ ಯಾವ್ದೋ ಒಂದು ಫ್ಯಾಮಿಲಿ ಮದುವೆ ಇತ್ತು ಗಿಫ್ಟ್ ಗಳು ಕೊಟ್ಟಿರ್ಬೋದು ಅದೇನು ಅವ್ರೇನು ಯಾರು ಇಲ್ಲಿ ಸ್ಲಮ್ ಮಾಡೋ ಇದನ್ನ ಸ್ಮಗ್ಲಿಂಗ್ ಮಾಡುವಂತ ಪರಮೇಶ್ವರ್ ಅಂತ ಒಬ್ಬ ಪ್ರಭಾವಿ ವ್ಯಕ್ತಿ ಯಾರು ಹೇಳ್ತಾರ ಯಾರು ಎನ್ಕರೇಜ್ ಮಾಡ್ತಾರ ಆ ಹೆಣ್ಮಗಳು ಯಾರು ತಪ್ಪು ಮಾಡಿದ್ರೆ ಕಾನೂನು ಪ್ರಕಾರ ಅಭ್ಯರ್ಥ ಇಲ್ಲ ಬಟ್ ಆಸ್ ಪರಮೇಶ್ವರ್ ಕಂಟ್ರಿ ವಿಫ್ ಈಸ್ ಅ ಬಿಗ್ ಲೀಡರ್ ಎಂಟು ವರ್ಷ ಅಧ್ಯಕ್ಷರಾಗಿ ನಮ್ಮ ರಾಜ್ಯಕ್ಕೆ ಬೇಕಾದ ಸರ್ವಿಸ್ ಮಾಡಿದ್ದಾರೆ ನನ್ನ ಜೊತೆ ಇದು ಎಂಬತ್ತೊಂಬತ್ತರಿಂದ ಮಂತ್ರಿ ಎಂ ಎಲ್ ಎಲ್ಲ ಮಂತ್ರಿ ಆಗಿದ್ದಾರೆ ನಾನು ನೋಡಿದ್ದೀನಿ ಇಸ್ ಅ ವೆರಿ ಕ್ಲೀನ್ ಆನೆಸ್ಟ್ ಮ್ಯಾನ್ ಅವ್ರು ಏನು ಮಾಡಿಲ್ಲ ಗಿಫ್ಟ್ ಕೊಟ್ಟಿದ್ರೆ ಯಾವ್ದಾದ್ರು ಮದುವೆ ಗಿಫ್ಟ್ ಕೊಟ್ಟಿರ್ಬೋದಷ್ಟೇ 이것도요. 제가 아람아기 있잖아요. 서퍼미션. 아람이 S클래스가 있더라고요.